ನನಗೆ ಇದರ ಪರಿಚಯ ಆಗಿದ್ದು ಬೆಂಗಳೂರಿಗೆ ಬಂದ ಮೇಲೇ. ನಮ್ಮೂರಲ್ಲಿ ಇದನ್ನು ಮಾರಿದ್ದು ನಾನಂತೂ ನೋಡಿಲ್ಲ, ಅದರ ಟೇಸ್ಟ್ ಸಹ ನೋಡಿರಲಿಲ್ಲ. ಬ್ಯಾಂಗ್ಳೂರಿಗೆ ಬಂದ ಮೇಲೇ ಇದರ ಪರಿಚಯ ನನಗಾಗಿದ್ದು. ಅದೇ ತಾಟಿಲಿಂಗು. ನಿನ್ನೆ ನಾನು ವಾಪಸ್ ಮನೆಗೆ ಬರಬೇಕಾದ್ರೆ ಒಂದು ಗಾಡೀಲಿ ಇದನ್ನು ತುಂಬ ತುಂಬ ರಾಶಿ ತುಂಬಿಕೊಂಡು ಮಾರ್ತಾಯಿದ್ರು. ಸರಿ ಅಂತ ಒಂದು ನಾಲ್ಕೈದು ಕೊಚ್ಚಿಸ್ಕೊಂಡು ನಾನು ತೊಗೊಂಡು ಬಂದೆ. ಬೆಳೆದಿರೋದನ್ನೇ ತೊಗೊಂಡು ಬಂದಿದ್ದೀನಿ ಈ ಸಲ. ಹಾಗಾಗಿ ಅದರ ಜ್ಯೂಸ್ ಮಾಡೋಣ ಅಂಥೇಳಿ ಒಂದಷ್ಟು ಸಬ್ಜಾ ಸೀಡ್ಸನ್ನು ನಾನಿವಾಗ ನೀರಲ್ಲಿ ನೆನೆ ಹಾಕಿ ಇಟ್ಕೊಂಡೆ. ಈಗ ಈ ತಾಟಿಲಿಂಗುಗಳ ಮೇಲೆ ಇರುವಂಥ ಈ ಸಿಪ್ಪೆಯನ್ನು ಕ್ಲೀನಾಗಿ ತೆಕ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಒಂದ್ಸಲಿ ವಾಶ್ ಮಾಡ್ಕೊಂಬಿಟ್ರೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆಯಲ್ಲ. ನನಗಂತೂ ಇದು ಸ್ಟೋನ್ ಆ್ಯಪಲ್ ಅಂತ ಹೇಳ್ತಾರಲ್ವ, ನಿಜವಾಗ್ಲೂ ಸ್ಟೋನ್ ಥರನೇ ಕಾಣಿಸ್ತಾ ಇತ್ತು. ಈ ಸಲ ತಂದಿದ್ದು ಸ್ವಲ್ಪ ಬೆಳೆದಿರುವಂಥ ತಾಟಿಲಿಂಗು ಆಗಿರೋದ್ರಿಂದ ನೋಡಿ ಎಷ್ಟು ಚೆನ್ನಾಗಿ ಹೆಚ್ಚಕ್ಕೂ ಕೂಡ ನನಗೆ ಬರ್ತಾ ಇದೆ. ತಿನ್ನೋಕ್ಕೆ ಅಷ್ಟು ಕಂಫರ್ಟೇಬಲ್ ಆಗಿಲ್ಲ, ಯಾಕಂದರೆ ತುಂಬ ಗಟ್ಟಿ ಅನಿಸ್ತು. ಹಾಗಾಗಿ ಜ್ಯೂಸ್ ಮಾಡೋಣ ಅಂಥೇಳಿ ಅಂದ್ಕೊಂಡೆ. ಜ್ಯೂಸ್ ಅಂತೂ ಸೂಪರಾಗಿ ಆಗುತ್ತೆ. ಮೂರು ಸ್ಪೂನ್ ಆಗುವಷ್ಟು ಸಕ್ಕರೆ, ಒಂದು ಚಿಟಿಕೆ ಉಪ್ಪು ಹಾಕ್ಕೊಂಡು ನಾನು ಇದನ್ನು ರುಬ್ಕೊಂಡು ಪೇಸ್ಟ್ ಮಾಡಿಕೊಂಡೆ. ಸ್ವಲ್ಪ ತರ್ತರಿಯಾಗಿ ರುಬ್ಕೊಂಡಿದ್ದೀನಿ. ಆಮೇಲೆ ಆ ಮಿಕ್ಸರ್ ಪಾತ್ರೆಯನ್ನು ತೊಳೆದಿರುವಂಥ ನೀರನ್ನು ಸೇರಿಸ್ಕೊಂಡು ನಾನಿಲ್ಲಿ ಕೋಲ್ಡ್ ವಾಟರನ್ನು ಬಳಸಿದ್ದೀನಿ. ನಿಮಗೆ ಯಾವ್ದು ಬೇಕೋ ಅದನ್ನು ಬಳಸ್ಕೊಳ್ಬೋದು. ಹಾಗೆ ಸಬ್ಜಾ ಸೀಡ್ಸನ್ನು ಆ್ಯಡ್ ಮಾಡಿಕೊಂಡೆ. ಒಂದು ಕಾಲು ಕಡಿ ಆಗುವಷ್ಟು ಲಿಂಬೆ ರಸವನ್ನು ಹಿಂಡ್ಕೊಂಡ್ಬಿಟ್ರೆ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಕುಡಿತಾ ಇದ್ದರೆ ಆಹಾ ಸಖತ್ತಾಗಿರುತ್ತೆ. ಇನ್ನೇನು ಬೇಸಿಗೆಗಾಲ ಬಂತಲ್ವಾ, ಸೂಪರಾಗಿ ಇದನ್ನು ಮಾಡ್ಕೊಳ್ಳಿ ಮತ್ತು ಇದನ್ನು ಟ್ರೈ ಮಾಡಿ ನೋಡಿ. ಹಾಗೆ ನನ್ನ ರೀಲನ್ನು ಸೇವ್ ಮಾಡ್ತೀರಲ್ವ. Thank you, bye.